ಬದಲಾವಣೆ ಅಂದರೆ ಹೊರಗಿನ ಪ್ರಪಂಚದ ಮಾಯಾಜಾಲವಲ್ಲ, ಅದು ನಿಮ್ಮ ಮನಸ್ಸಿನ ನಿಶಬ್ದದೊಳಗೆ ಆರಂಭವಾಗುತ್ತೆ. ನೀವು ಹೆಚ್ಚು ಬದಲಾಯಿಸಲು ಇಚ್ಛಿಸೋದು ನಿಮ್ಮ ಜೀವನ, ಸಂಬಂಧಗಳು, ಪರಿಸ್ಥಿತಿಗಳು. ಆದರೆ ಅದಕ್ಕೆ ಸರಿಯಾದ ದಾರಿ ಕಾಣದೆ ಗೊಂದಲಕ್ಕೀಡಾಗ್ತೀರಿ. ನಿಮ್ಮ ಆಕ್ರೋಶವನ್ನು ಹೊರಗಿನ ಪ್ರಪಂಚದ ಮೇಲೆ ಹಾಕ್ತೀರಿ. ಆದರೆ ನಿಜವಾದ ಬದಲಾವಣೆ ನಿಮ್ಮೊಳಗಿನಿಂದಲೇ ಆರಂಭವಾಗುತ್ತೆ ಎಂಬುದು ಮರೆತು ಬಿಡ್ತೀರಿ. ಹೊರಗಿನ ಜಗತ್ತು ಒಂದು ಕನ್ನಡಿಯಂತಿದೆ. ನೀವು ನಿಮ್ಮೊಳಗಿನ ದೃಷ್ಟಿಕೋನ ಬದಲಾಯಿಸಿದಾಗ ಆ ಕನ್ನಡಿಯಲ್ಲಿರುವ ಪ್ರತಿಬಿಂಬವು ಬದಲಾಗುತ್ತೆ. ಒಬ್ಬ ವ್ಯಕ್ತಿ ಶಾಂತವಾಗಿದ್ದಾಗ ಅವನಿಗೆ ಸುತ್ತಲೂ ಶಾಂತಿ ಕಾಣಿಸುತ್ತೆ. ಒಬ್ಬರು ಪ್ರೀತಿಯಿಂದ ನೋಡುವಾಗ ಜಗತ್ತು ಪ್ರೀತಿಯಿಂದ ನೋಡುತ್ತೆ. ಆದ್ದರಿಂದ ಬದಲಾವಣೆ ಹೊರಗಡೆ ಹುಡುಕೋದು ವ್ಯರ್ಥ. ನಮ್ಮ ನೋಟ, ನಮ್ಮ ನಡತೆ, ನಮ್ಮ ನಂಬಿಕೆ ಇವೆಲ್ಲವೂ ಅಂತರಂಗದಿಂದ ರೂಪುಗೊಳ್ಳಬೇಕು. ಹೃದಯದಲ್ಲಿ ಬೆಳೆಯುವ ಒಂದಿಷ್ಟು ಔದಾರ್ಯ, ಮನಸ್ಸಿನಲ್ಲಿ ಮೊಳೆಯುವ ಒಂದಿಷ್ಟು ಶ್ರದ್ಧೆ, ಪ್ರತಿಯೊಂದು ಆಂತರಿಕ ಪಾಠ ನಮ್ಮ ಬದುಕಿಗೆ ಹೊಸ ದಿಕ್ಕು ತೋರಿಸುತ್ತೆ. ನಿಮ್ಮೊಳಗಿನ ಭಾವನೆ ಬದಲಾದ್ರೆ ಮಾತು ಬದಲಾಗುತ್ತೆ, ಮಾತು ಬದಲಾದ್ರೆ ನಡತೆ ಬದಲಾಗುತ್ತೆ, ನಡತೆ ಬದಲಾದ್ರೆ ಜೀವನವೇ ಹೊಸ ರೂಪ ಪಡೆದುಕೊಳ್ಳುತ್ತೆ. ಆದ್ದರಿಂದ ಬದಲಾವಣೆ ಎಂದರೆ ಹೊರಗಿನವರ ಪ್ರೇರಣೆಯಲ್ಲ, ಅದು ಮನಸ್ಸಿನ ಆಳದಿಂದ ನಿಧಾನವಾಗಿ ಹರಿದು ಬರುವ ಶಕ್ತಿ. ನೀವು ನಿಮ್ಮೊಳಗಿನ ಸತ್ಯವನ್ನ ಒಪ್ಪಿಕೊಳ್ಳುವ ಕ್ಷಣವೇ ಬದಲಾವಣೆಯ ನಿಜವಾದ ಆರಂಭ.